ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಒಂದು ಸಣ್ಣ ಜಗಳ ಮತ್ತೆ ಒಂದು ಯಾವ ಅಲ್ಲ, ನಾನು ಹಾಗೆಯಾ ಹೇಳಿಯಲ್ಲ,
ಹೌದೌದು. ಹೌದೌದು, ಅದು ತುಂಬಾ ಆಗಿದೆ ಅಂತ ಹೇಳುದು. ಅದನ್ನ ಅದರ್ಥದಲ್ಲಿ ನಾನು ಜಗಳ ಹೇಳ್ತಿದ್ದಲ್ಲ ಆಯ್ತಲ್ಲ. ನೀವು ಹೇಳಲಿಕ್ಕಿಲ್ಲ, ನಿಮ್ಮ ಅರ್ಥ ಆಗುದಿಲ್ಲ ನನಗೆ.
ಮತ್ತೆ ಅದನ್ನು ಹೇಳ್ಬೇಕಾ?
ಆ, ಅದನ್ನ ನಾನು ಜಗಳ ಮಾಡುವವಳು ಅಂತ ಆಯ್ತು ಮತ್ತೆ.
ಹಾಗಲ್ಲ, ಅದನ್ನು ಹೇಳ್ಬೇಕಾದಿಲ್ಲ ಅಂತಂದ್ರೆ ಏನು?
ಆ, ಇಲ್ಲ,
ಜಗಳ ಆಡುವುದಿಲ್ಲ ಅಂತ. ಮತ್ತೆ ಜಗಳ ಮಾಡುವವರಲ್ಲಿ ಪ್ರೀತಿ ಹೆಚ್ಚಲ್ವಾ?
ಅದು ಹೌದಪ್ಪ
ಹಾಗಾಗಿ ನೀನೇ ನೀನ್ ನನ್ನನ್ನು ಹೆಚ್ಚು ಪ್ರೀತಿಸಿ ಎನ್ನುವ ಕಾರಣಕ್ಕಾಗಿ ಜಗಳ ಇಲ್ಲ ಅಂತ ಅರ್ಥ.
ಸ್ವಾಮಿ.
ಏನು ಯಾವ ಜಗಳ ಅಂದರೆ?
ಯಾವ ಜಗಳ ಅಂದ್ರೆ, ನೀವಾದ್ರೂ ಗಂಡಸರು ಮನೆಯಲ್ಲಿ ಆದಂತಹ ಸಣ್ಣ ಪುಟ್ಟ ವಿಷಯಗಳನ್ನು ಮರೆಯುವುದಕ್ಕೆ ಉಂಟು.
ಹೌದು. ಹ್ಮ್
ಆದ್ರೆ ಹೆಣ್ಣು ಮಕ್ಕಳು ಯಾವತ್ತು ಆ ವಿಷಯವನ್ನು ಮರೆಯುವುದಿಲ್ಲ.
ಹ್ಮ್
ನೂರು ವರ್ಷ ಹೋಗಿ ಕೇಳಿದ್ರು ಆ ವಿಷಯ ನೆನಪೇ ಇರ್ತದೆ.
ಹೌದು. ಮತ್ತು ಮತ್ತೊಂದುಂಟು, ಯಾವುದಾದ್ರೂ ತಪ್ಪಾಯಿತು ಅಂತಂದ್ರೆ ಹೆಣ್ಣು ಮಕ್ಕಳ ಹತ್ರ ಸಂಬಂಧವಿಲ್ಲದೆ ಯಾವುದೋ ಹಿಂದಿನ ವಿಷಯವನ್ನು ತಂದು ಆ ವಿಷಯವನ್ನು ಮುಂದೆ ಹಾಕಿ, ಅದೇ ಆ ಘಟನೆಗೆ ಅದಕ್ಕೆ ಸಂಬಂಧ ಇರುವುದಿಲ್ಲ ಅಂತ ಆ ವಿಷಯವನ್ನೊಂದು ತಂದಾಕಿ, ಅವತ್ತು ನೀವು ಅಲ್ಲಿ ಹೀಗೆ ಮಾಡಿದ್ದರಿಂದ ಹೀಗಾಯಿತು.
ಅದು ನನಗೆ ಸಂಬಂಧ ಇರುವುದಿಲ್ಲ. ಇದು ಸಂಬಂಧ ಇರುವಂತಹ ವಿಷಯ, ಅಂತಿಂತ ವಿಷಯವಲ್ಲ.
ಏನು ಸಂಬಂಧ ಕೇಳುವ ಹೇಗದು?
ದೇವರೇ ಹೇಳಿದ್ದು, ದೇವರ ಮಾತಿನ ಬಾಯಿಂದಲೇ ಬಂದ ಮಾತು.
ಏನು ಅಂತ? ಹ್ಮ್ ಈ ಹಿಂದೆ
ಸ್ವಾಮಿ, ಈ ಹಿಂದೆ ಸುರಮುನಿಯರಾದಂತಹ ನಾರದರ ಆಗಮನವಾಯಿತು.
ಬಂತು.
ಆಗಮನವಾದದ್ದು ಮಾತ್ರವಲ್ಲ, ಹೊರಪಾರಿಜಾತ ವೃಕ್ಷವನ್ನು ತಂದಿದ್ರಲ್ವ.
ಹ್ಮ್ ಹ್ಮ್
ಆ ವೃಕ್ಷವನ್ನು ತಂದದ್ದು ಮಾತ್ರವಲ್ಲ, ಯಾರಿಗೆ ಮುಡಿಸಿದ್ದೀರಿ?
ಹ್ಮ್ ಯಾರಿಗೆ ಮುಡಿಸಿದ್ದು ನಾನು?
ಒಮ್ಮೆ ನೆನಪು ಮಾಡಿಕೊಳ್ಳಿ.
ಯಾರಿಗೆ ಮುಡಿಸಿದ್ದು ನಾನು?
ನೀವು ನಾಟಕ ಮಾಡ್ಬೇಡ, ಅದೆಲ್ಲ ಗೊತ್ತಿಲ್ಲ ನನಗೆ.
ಮುಡಿಸಿ
ನೆನಪು ಮಾಡಿಕೊಳ್ಳಿ ನೀವು.
ಯಾರಿಗೆ ಮುಡಿಸಿದ್ದು?
ಯಾರಿಗೆ ಮುಡಿಸಿದ್ರು? ನೀವು ಮುಡಿಸಿದಲ್ವ, ನನ್ನಲ್ಲಿ ಏನು ಕೇಳುವುದು?
ಹೌದು, ನಾನು ಯಾರಿಗೆ ಮುಡಿಸಿದೆ ಅಂತ?
ಯಾರಿಗೆ ಮುಡಿಸಿದ್ದು?
ಯಾರಿಗೆ ಯಾರಿಗೆ ಮುಡಿಸಿದ್ದು ನಾನೇ, ನಿನಗಲ್ವಾ?
ಯಾರಿಗೆ ಮುಡಿಸಿದವರು ಯಾರು? ಯಾರಿಗೆ ಮುಡಿಸಿದಿರಿ? ಏ ದೇವ್ರೇ, ನೀವು ನನ್ನ ಮತ್ತೆ ಸಿಟ್ಟು ಮಾಡಿಸಬೇಡಿ ಈಗ.
ಮತ್ತೆ ಸಿಟ್ಟು ಬಳಸಿ ಗಂಟಿಗೆ ಬಂದದ್ದೇನು?
ಯಾರಿಗೆ?
ಯಾರಿಗೆ ಯಾರಿಗೆ?
ಮುದು ಅವನಿಗೆ, ಅವಳಿಗೆ, ಯಾರಿಗೆ? ಮುನಿಗೆ ಮಗು ಮುಡಿಸಿದಲ್ವ?
ಮತ್ತೆ ನಿನಗೆ ಗೊತ್ತಿದ್ದು ನನ್ನ ಹತ್ರ ಹಿಂಗೆ ಕೇಳು.
ಅದು ನಿಮ್ಮ ಬಾಯಿಂದ ಬರಬೇಕು, ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ.
ಹಾಗಾದ್ರೆ ನಾನು ಮಾತಾಡೋದು ಸಂಘದ ತೀರ್ಥ ಒಳ್ಳೇದು, ತೀರ್ಥ ಸೇವಿಸುವುದು ಆರೋಗ್ಯಕ್ಕೆ ಒಳ್ಳೇದು.
ಆಗಿ ಒಳ್ಳೆಯದು ಹೌದು, ಆದ್ರೆ ನನಗೆ ಕೆಡುಕಾಯ್ತಲ್ಲ.
ಹ್ಮ್ ಹೇಗದು?
ಈಗ ಎಲ್ಲರ ಬರಿತರು ನೀವು ಬಯಸಬೇಕು.
ಹಾ,
ನಾನಿರ್ಲಿಲ್ವ ಅಲ್ಲಿ? ನನಗೆ ಮುಡಿಸಿದ್ದ ಬೇಡಪ್ಪ, ನಾನು ತೋರಿಸ್ಕೊಡಿತ್ತಲ್ಲ, ಒಮ್ಮೆ ನೋಡಿ ಆದ್ರೂ ಸಂತೋಷ ಪಡ್ತಾ ಇದೆಯಲ್ಲ.
ಏನದು? ಈಗ ಅದು ಮುಗಿಸಿ ಆಯ್ತು, ಗಲಾಟೆ ಆಯ್ತು.
ಅದು ಆದ್ರೆ ಮತ್ತೆ ನೆನಪಿಸಿ ಮಾಡುದು ಯಾಕೆ ನೀವು?
ನೀನಲ್ಲ ಈಗ ನೆನಪಿಸಿದ್ದು ನೀನಲ್ವಾ?
ಈಗ ಕತೆ ಗೊತ್ತಿಲ್ಲದವರಾಗಿ ಮಾಡುದು ಯಾಕೆ ನೀವು? ಆಹಾ,
ಈಗ ದೇವಲೋಕದಲ್ಲಿ ಆದಿತ್ಯ ಕುಂಡಲ ಓದೋದಕ್ಕೂ ಪಾರಿಜಾತ ಹೂ ಮುಡಿಸುವುದಕ್ಕೂ ಏನು ಸಂಬಂಧ?
ಆ ಅಲ್ಲಿಂದಲೇ ಪ್ರಾರಂಭವಾದದ್ದು ಈ ಕತೆ.
ಹೇಗೆ ಕೇಳುವ ಕೇಳುವ ಕೇಳುವ.
ಇನ್ನೂ ಮುಗಿಲಿಲ್ಲ ಅದು. ಮುಗಿಬೇಕಾದ್ರೆ ಇನ್ನೂ ಒಂದು ಪ್ರಸಂಗ ಉಂಟು ಸ್ವಾಮಿ.
ಹ್ಮ್ ಹ್ಮ್ ಆ ಕ್ಷಣದಲ್ಲಿ ಹ್ಮ್ ಹೌದು, ನೀನು ಸೇರಿಕೊಂಡ ನಂತರ ಅದು ಶೋಕಾಗಾರ ಆದದ್ದು.
ಬೇರೇನಲ್ಲ, ಆ ಕ್ಷಣದಲ್ಲಿ ಸಿಟ್ಟುಗೊಂಡಂತಹ ನಾನು ಶೋಕಗಾರವನ್ನು ಸೇರಿಕೊಂಡದ್ದು. ಆ ಅದು ಹೇಗೆ?
ಅಂದ್ರೆ ನೀನು ಶೋಕವನ್ನು ತುಂಬಿಕೊಂಡು ಒಳಗಿದ್ದ ಕಾರಣ ಶೋಕಾಗಾರ ಆದದ್ದು. ಹ್ಮ್ ಹೌದು.
ಆಗ್ಲಿ, ನನ್ನ ಪಾಲಿಗೆ ಅದು ಶೋಕ ಅಲ್ವಾ?
ಹ್ಮ್ ಹೌದು.
ಕಪ್ಪು ವಾಸನೆಗಳನ್ನು ಧರಿಸಿದ್ದು, ಕಟ್ಟಿನಂತಹ ಕೇಶರಾಶಿಗಳನ್ನು ಕೆದರಿ.
ಆದ್ರೆ ಒಂದುಂಟು, ನೀನು ಕಪ್ಪು ಸೀರೆಯಲ್ಲಿ ಎಂತ ಚಂದ ಕಾಣುದ.
ನಿಮಗೆ ಹೇಗಿದ್ರು ನಾನು ಚಂದವೇ, ನನಗೆ ಹೇಗಿದ್ರು ನೀವು ಚಂದವೇ.
ಹೌದು, ಆಯ್ತು, ಮುಗೀತಲ್ಲ.
ಗಂಡ ಹೆಂಡತಿಗೆ ಚಂದ ಬೇಕು, ಹೆಂಡತಿಗೆ ಗಂಡ ಚಂದ ಬೇಕು, ಅದು ಲೋಕ ನಿಯಮ ಸ್ವಾಮಿ.
ಹ್ಮ್ ಸರಿ. ಏನು ಆ ಹೊತ್ತಿಗೆ?
ಆ ಹೊತ್ತಿಗೆ ನೀವು ಬಂದದ್ದು ನೋಡ್ಬೇಕು.
ಹ್ಮ್
ಅದೆಂತದನ್ನು ಊದಿಕೊಂಡು ಬಂದದ್ದು ನೀವು?
ವೇಣುಗೋಪಾಲ ಕೊಳಲನ್ನು ಊದುತ್ತಾ ಬಂದ.
ಹೇಗೆ ಊದಿಕೊಂಡು ಬಂದದ್ದು ನೀವು?
ಹೇಗೆ ಓದಿಕೊಂಡದ್ದು ಅಂತ ನೀನು ಕೇಳಿಲ್ಲ.
ನಾನು ಕೇಳಲೇ ಇಲ್ಲ ಅದನ್ನು.
ಹ್ಮ್
ನನ್ನನ್ನು ಎಬ್ಬಿಸುವುದಕ್ಕೆ ಅದೆಷ್ಟೋ ಪದಗಳನ್ನು ಹೇಳಿದವರು ನೀವು.
ಹೌದೌದು. ಹ್ಮ್ ಮತ್ತೆ ಹೌದು.
ಹೌದಪ್ಪ, ನಿಮ್ಮ ಸಂಗೀತ ಕೇಳಬೇಕು, ಏನು ಕೂಡ ಮಾಡ್ತೀರ ನೀವಲ್ಲ. ಹೌದು.
ಹ್ಮ್ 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 ಏನ್ ಹೇಳಿದೆ?
ಹಾಗಾಗಿ ಇದ್ದಂತಹ ನನ್ನನ್ನು ಸಮಾಧಾನಗೊಳಿಸಿದ್ದೀರಿ. ಕೊನೆಗೊಂದು ಮಾತನ್ನು ಹೇಳಿದ್ದೀರಿ. ಏನು ಹೇಳಿದ್ದೀರಿ?
ಏನ್ ಹೇಳಿದೆ?
ನಿನಗೆ ಪಾರಿಜಾತದ ವೃಕ್ಷವೇ ಇರುತ್ತೆ,
ಕೊನೆಗೆ ಹೇಳುದೇನು? ಭದ್ರಂ ಶುಭ ಮಂಗಲ.
ಅದು ಇನ್ನೊಂದು ಸಮಯ ಉಂಟು, ನಿಮಗೆ ಅವಸರ ಆಗುದು.
ಅದಲ್ವಾ?
ಅಲ್ಲಿಗೆ ಹೋಗಿ ಅಲ್ಲಿ ತನಕ ತಲುಪಲಿಲ್ಲ.
ಬೇರೆ ಏನು ಹೇಳಿದ್ ನಾನು?
ಅಲ್ಲಿಗೆ ತನಕ ತಲುಪಬೇಕಾದ್ರೆ ನಾನು ಬರ್ಬೇಕು, ಕೊನೆಗೆ ಇವಾಗ ನಾನೇ ಬರ್ಬೇಕು ಅಂತ.
ಕೊನೆಗೆ ಎಂತದದು? ಕೇಳು ಕೇಳು ಕೇಳು.
ಇದು ಹೇಳಿದ್ದೇನು ನಿನಗೆ ಏನೇ ಹೂವು ಏನು ಪಾರಿಜಾತ ಹೂವೇನು ನಿಮಗೆ ಮರವೇ ತೋರಿಸ್ತೇನೆ ಅಂತ ಹೇಳಿದ್ದೀರಿ.
ಇದು ಏನು ಏನು ಹೂವು? ಹ್ಮ್ ಹೌದು, ಈಗ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಹೌದು, ಇವತ್ತು ತೋರಿಸ್ತೇನೆ ಅಂತ ಹೇಳಿದ್ದೇನೆ.
ಅದ ಇದು ಒಳ್ಳೇದಾಯ್ತಲ್ಲ.
ಮತ್ತೆ
ಇವತ್ತು ನಾಳೆ ಹತ್ತು ವರ್ಷ ಆದ್ರೂ ತೋರಿಸ್ಲಿಕ್ಕೆ ಇಲ್ವಾ?
ಅದು ತೋರಿ. ಈಗ ನಿನಗೆ ಹರುಷವಾಯಿತು ಅಂತ ಸಂತೋಷ ಪಡುವುದಕ್ಕೆ, ಅಲ್ಲಿ ಇಷ್ಟೊಂದು ಅನಾಹುತ ಆದಾಗ ನೀನು ಸಂಭ್ರಮಿಸುವುದಕ್ಕೆ, ನಾನು ಅಲ್ಲಿಗೆ ಬರ್ತೇನೆ ಅಂತ ಕುಣಿಯುವುದಕ್ಕೆ ಒಂದು ಕಾರಣ ಬೇಕು.
ಹ್ಮ್ ನಾನು ಕುಣಿತದ್ದು ಅದಕ್ಕೆ. ಈಗ ಪಾರಿಜಾತದ ವೃಕ್ಷ ಇಲ್ಲ ಇದು.
ಪಾರಿಜಾತದ ವೃಕ್ಷ
ಪ್ರಭುವೇ, ಏನು ನನ್ನ ಮಾತು ಮರೆತು ಹೋಯ್ತು ನಿಮಗೆ?
ಹ್ಮ್
ಅಥವಾ ನೀವು ಕೊಟ್ಟಂತಹ ಮಾತು ಮರೆತು ಹೋಯ್ತು ನಿಮಗೆ?
ಏನದು? ಏನು ಮಾತು ಕೊಟ್ಟಿದ್ದೆ ನಾನು?
ಅಂದು ಬಂದಂತಹ ನಾರದರು ರುಕ್ಮಿಣಿಗೆ ಮುಡಿಗೆ ಹೂವನ್ನು ಮುಡಿಸಿದಾಗ ನಾನು ಕೋಪಗೊಂಡಂತಹ ಸಮಯದಲ್ಲಿ ನನ್ನಂತ ಬರುಕ್ಕೆ ನೀವು ಬಂದು ನನ್ನನ್ನು ಸಮಾಧಾನಗೊಳಿಸಿ ನನಗೊಂದು ಮಾತನ್ನು ಕೊಟ್ಟಿದ್ದೀರಿ ನೀವು.
ಹ್ಮ್ ಹೌದು. ಹಾ, ಆಮೇಲೆ ಸರಿ ಬಂದು ಕೊಡಿಸಿ ಕೇಳುವ.
ಬೇರೇನಲ್ಲ, ನಿನಗೆ ಪಾರಿಜಾತದ ಹೂವೇನು ವೃಕ್ಷವನ್ನೇ ಮುಂದೊಂದು ದಿನ ತೋರಿಸ್ತೇನೆ ಎನ್ನುವ ಹಾಗೆ.
ಹಾ ಹ್ಮ್ ಹೌದು, ಹೇಳಿದ್ದೇನೆ.
ಹಾಗಿದ್ರೆ ಇಂದು ಸಕಾಲ ಒದಗಿ ಬಂತಲ್ಲ, ಒಂದೇ ಕಲ್ಲಿನಲ್ಲಿ ಎರಡು ಹಣ್ಣು ಬಿದ್ದ ಹಾಗಾಯ್ತು.
ಹಾಗಿದ್ರೆ ಹಾ ಹ್ಮ್ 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 ಈಗ ನಾನು ಸ್ವರ್ಗಲೋಕಕ್ಕೆ ಹೋಗುವುದು ತೋಟದಲ್ಲಿ ಕೂತ್ಕೊಂಡು ನಿನ್ನತ್ರ ಸುಖ ಕಷ್ಟ ಮಾತಾಡ್ಲಿಕ್ಕೆ ಅಂತ ಯೋಚನೆ ಮಾಡಿದ್ಯಾ?
ನೀ ಆಲ್ರೆಡಿ ಯುದ್ಧಕ್ಕೆ ಹೋಗುದಂತ ಗೊತ್ತುಂಟು.
ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ನರಕ ದೈತ್ಯರ ಕೂಡಿ ಹೋರಾಡಲು ಹೋಗುವುದು ಅಂತ.
ಎಂತದ್ದು? ಹ್ಮ್
ನರಕಾಸುರ ಅಂದ್ರೆ ಏನು? ಮನ್ಮಥನ ದೊಡ್ಡಪ್ಪ ಅಂತ ತಿಳ್ಕೊಂಡೆ ನೀನು.
ಯಾಕೆ?
ಸುಂದರ ಕಣ್ಣುಳ್ಳವ, ಅಗಲವಾದ ಮುಖವುಳ್ಳವ, ಚೆಲುವಾಗಿ ಮಾತಾಡುವವ, ಚೆಲುವಾಗಿ ಮಾತಾಡುವವ, ಮತ್ತೊಬ್ಬರಿಗೆ ಭಯ ಹುಟ್ಟಿಸದ ವ್ಯವಹಾರವುಳ್ಳವ ಅಂತ.
ಹ.
ಕೆಂಪಗೆ ಕಣ್ಣು ಮುಡಿಕೆದರಿದ ಬೀಭತ್ಸದ ರೂಪವನು, ವಿಲಕ್ಷಣಾಡಂಬರದ ವಿಳಂಬಿತ ಚಲನೆಯವನು, ಮಾತಲ್ಲದು ಆರ್ಭಟವನ್ನು ಗೈಯುವವ.
ಹ್ಮ್. ಹ್ಮ್. ಹ್ಮ್.
ನೀನು ಅಲ್ಲಿ ಹೆದರಿ ಓಡಿದರೆ ನಾನು ನಿನ್ನ ನೋಡಿಕೊಳ್ಳುದ, ಅವನೊಟ್ಟಿಗೆ ಹೋರಾಟ ಮಾಡುದ? ಮೊದಲೇ ನನಗೆ ಯುದ್ಧದ ಏರು ನಡೆ ಅಂತ ಹೇಳಿದ್ರೆ ರಣಭೀಕರಣ, ಅದರಲ್ಲಿ ತೊಡಗಿಸಿಕೊಳ್ಳುದ, ನಿನ್ನನ್ನು ನಿನ್ನನ್ನು ನೋಡುದ, ಎರಡು ಮೂರನ್ನು ಒಟ್ಟಿಗೆ ಹೇಗೆ ಸಹಿಸಿಕೊಳ್ಳುದು?
ಯಾರಿಗೆ? ಅಲ್ಲ, ನೀವು ನಿಮಗೆ ಭಯವ? ಅಲ್ಲ, ಯಾರು ಯಾರಿಗೆ ನೀವು ಪಾಠ ಮಾಡುದು?
ನೀನಾಗೆ
ರಾಕ್ಷಸಂದ್ರೆ ಯಾರಿಗೆ ಭಯ? ನಾನು ಯಾರು? ಕ್ಷತ್ರಿಯಾನಿ, ಸತ್ಯಭಾಮ ದೇವಿ.
ನೀನು ನೀನೀಗ ನನ್ನ ಹತ್ರ ಯಾಕೆ ಹೋಗು?
ಶಸ್ತ್ರ ವಿದ್ಯೆಗಳನ್ನೆಲ್ಲ ಕಲಿತಿದ್ದೇನೆ ನಾನು. ಮತ್ತೆ ನೀವು ರಕ್ಕಸರ ಆಗಿದ್ದಾರೆ ಹೀಗಿದ್ದಾರೆ ಅಂತ ಗಂಡ ಯಾಕೆ ಇರುವುದು?
ನೀನು ರಕ್ಕಸರನ್ನು ನೋಡಿದ್ಯಾ?
ನಾನು ನೋಡ್ಲಿಲ್ಲ.
ಈಗ ನೀನು ಹೇಗಿದ್ದಿ ಅಂತ ಬೇರೆ ವಿಷಯ.
ಅದಂದ್ರೆ ನೀವು ನೀವು ಹಾಗೆಲ್ಲ ಮಾತನಾಡೋದು ಬೇಡ.
ಅಂದ್ರೆ ಹಾಗಲ್ಲ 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 ಅಲ್ಲ, ಹೇಗಿದ್ದಿ ಅಂತಂದ್ರೆ ಹಾಗಲ್ಲ.
ಅಲ್ಲ, ನಾನು ಹೇಗಿದ್ರು ನೀವು ನನ್ನ ಜೊತೆ ಇದ್ದೀರಲ್ಲ. ಹ್ಮ್.
ನೀನು ಸೌಂದರ್ಯ ದೇವತೆಯೇ ಅದು ವಿಷಯ ಅಲ್ಲ.
ಹ. ಹ.
ಸೌಂದರ್ಯ ದೇವತೆ ಆದಂತೆ ಈಗ ಒಬ್ಬ ಇದ್ದಂತೆ, ಆಗರ್ಭ ಶ್ರೀಮಂತ ಇದ್ದಂತೆ.
ಹ. ಹ್ಮ್.
ಆಗರ್ಭ ಶ್ರೀಮಂತನಿಗೆ ಅವನ ಗುರುಗಳು ಹೇಳಿದರು, ಬಡತನದ ಬಗ್ಗೆ ಒಂದು ನಾಲ್ಕು ಮಾತಾಡು.
ಏನು? ಹ್ಮ್.
ಅವೇನು ಹೇಳಿದ?
ಹ್ಮ್.
ನಾನು ಬಡವ, ನನ್ನ ಆಳುಕಾಳುಗಳಾದಂತಹ ಎಂಬತ್ತು ಜನರು ಬಡವರು, ನನ್ನ ವಾಹನದಲ್ಲಿರುವಂತಹ ನೂರೈವತ್ತು ಜನ ಚಾಲಕರು ಕೂಡ ಬಡವರು.
ಹ. ಹ್ಮ್.
ಅಂದ್ರೆ ಅವನಿಗೆ ನೂರತ್ತು ಜನ ಚಾಲಕರಿದ್ದಾರೆ, ಎಂಬತ್ತು ಜನ ಕೆಲಸದವರಿದ್ದಾರೆ, ಮನೆಯಲ್ಲಿ ಎಂಟು ಜನ ಆಳುಗಳಿದ್ದಾರೆ. ಆದ್ರೆ ಅವ ಹೇಳುದೇನು? ನಾನು ಬಡವ.
ಹ್ಮ್. ಹ್ಮ್.
ಹಾಗಾಯ್ತು ನಿನ್ನ ಕತೆ.
ಅಂದ್ರೆ
ನೀನೊಂದು ಸೌಂದರ್ಯ ದೇವತೆಯಾಗಿ ನಿನಗೆ ರಾಕ್ಷಸರು ಕೂಡ ಸೌಂದರ್ಯವಂತರಾಗಿ ಕಾಣ್ತಾರೆ. ಅವ ಹಾಗಿಲ್ಲ. ಅವನ ಕಣ್ಣಲ್ಲಿ, ಮೂಗಲ್ಲಿ, ಬಾಯಲ್ಲಿ, ನಡೆಯಲ್ಲಿ ಎನ್ನುವುದು ಅರ್ಥ ಆಗುವುದಿಲ್ಲ.
ಮತ್ತೆ ನೀವು ಯಾಕೆ ಹೋಗುದು? ಬನ್ನಿ ಹೋಗುವ.
ಏ, ನಾನು ಹೋರಾಟ ನನಗೆ ಭಯ ಅಲ್ಲ, ಅವನನ್ನು ನನಗೆ ಧೈರ್ಯ ಉಂಟು.
ಅಷ್ಟು ಭಯ ಇಲ್ಲ ನಿಮಗಿದ್ರೆ ಮತ್ತೆ ನಿಮಗೆ ಭಯ ಇಲ್ಲ, ನಿಮಗೆ ಧೈರ್ಯ ಉಂಟು ಆಯ್ತಾ? ನಿಮ್ಮ ಹೆಂಡತಿಯನ್ನು ಕಾಪಾಡಲಿಕ್ಕೆ ನಿಮ್ಗೆ ಆಗುದಿಲ್ವಾ?
ಅದು ನಾನು ನಿನ್ನನ್ನು ಕಾಪಾಡುದಾ, ಅವನೊಟ್ಟಿಗೆ ಹೋರಾಟ ಮಾಡುದಾ? ನಿನಗೀಗ ಪಾರಿಜಾತ ವೃಕ್ಷವನ್ನು ತೋರಿಸ್ತೇನೆ ಅಂತ ಹೇಳಿದ್ದಲ್ಲ, ಇನ್ನೊಂದು ದಿವಸ.
ಹೌದು, ಮಾತ್ರವಲ್ಲ, ಆ ಪರಮೇಶ್ವರನ ಮೇಲೆ ಆಣೆಯನ್ನು ಮಾಡಿ ಹೇಳಿದ್ರಿ ನೀವು.
ಹಾ ಹೌದು, ಈಗ ನಾನು ಮಾತು ಬದಲಿಸುವುದಿಲ್ಲ.
ಹ.
ನಾನು ಪರಮೇಶ್ವರನ ಆಣೆಯಾಗಿ ಇಂಥ ತಿಥಿಯಲ್ಲಿ ಈ ಮುಹೂರ್ತದಲ್ಲಿ ನನಗೆ ದರ್ಶನ ಮಾಡಿಸ್ತೇನೆ ಅಂತ ಹೇಳಿದ್ದೆಲ್ಲ.
ಇದು ಆದ್ರೆ ಹೋದ್ರೆ ಅಜ್ಜಿಗೊಂದು ಪಟ್ಟ ಸೀರೆ ಹಾಗೆಯಾ?
ಇಲ್ಲ, ಅಜ್ಜಿಗೆ ಪಟ್ಟ ಸೀರೆ ಆದರೂ ಕೊಟ್ಟಿದ್ದು ನಿನ್ನ ಮಾತನ್ನು ನಾನು ಬಿಡುವ ಹಾಗಿಲ್ಲ.
ಇನ್ನೊಮ್ಮೆ ಹೊರಡುವಾಗ ಮತ್ತೊಂದು ಕಾರಣವನ್ನು ಹೇಳ್ತೀರಿ. ಹ.
ನೀನು ಸ್ವಲ್ಪ ಹೊತ್ತು ಕೂತುಕೋ, ಎಲ್ಲ ಮುಗಿಸಿ ಇನ್ನೊಂದು ದಿವಸ ನಾವು ಸರಿಯಾದ ದಿನ ನೋಡಿ ಅಲ್ಲಿ ದೇವೇಂದ್ರನ ಹತ್ರ ಹೇಳಿ ನಿನಗೊಂದು ವ್ಯವಸ್ಥೆ ಮಾಡ್ತೇನೆ. ನಾನು ಈಗ ಮುಂದೆ ಹೊರಟೆ.
ಎಂತದು ಎಂತದು ಹೋಗುದು? ಹೋಗ್ತೀರಾ ನೀವು?
ಹೌದು, ಈಗ ಹೆಣ್ಣು ಮಕ್ಕಳಿಗೆ ಇದೊಂದು ದೊಡ್ಡ ವಿಷಯ ಆಗಿದೆ.
ನಿಮಗೆ ಭಾರಿ ಆಗಿದೆ.
ಬಾಗಿಲು ಹಾಕಿ ಕೂತ್ಕೊಳ್ಳು, ಮತ್ತೆ ನಾನು ಮತ್ತೆ ಪ್ರಾರಂಭ ಮಾಡ್ಬೇಕು, ಬಾಗಿಲು ತೆರೆ ಅಂತ. ಇದು ಮುಗಿಲಿಕ್ಕೆ ಕೇಳುವುದಿಲ್ಲ. ಈಗ ನಿನ್ನನ್ನು ಕರ್ಕೊಂಡು ಹೋಗದಿದ್ರೆ ನನ್ನ ಹೋಗ್ಲಿಕ್ಕೆ ಬಿಡುದಿಲ್ಲ, ಯಾವ ಕಾರಣಕ್ಕೂ ಬಿಡುದಿಲ್ಲಲ್ಲ. ನೀನು ಸ್ವಲ್ಪ ಕೂತ್ಕೋ, ನಾನು ಒಂದು ಸ್ವಲ್ಪ ಹೊತ್ತಿರ್ತೇನೆ,
ಹೌದಾ? ನೋಡಿ, ನನ್ನ ಗಂಡ ಅಂದ್ರೆ ಇದು ಅವ್ರಿಗೆ ಮನಸ್ಸುಂಟು.
ಸ್ವಲ್ಪ ಕೂತ್ಕೋ.
ಯಾರೋ ಕೇಳಿದ್ರು.
ದಾನವಾರಿಯು ತಿಳಿದ ಅರಿವು ಭಯದಿಂದಲವರ ಅವಧಾನವಲ್ಲದೆ ಖಳಗೆ ವಿಧಿಯಿಂದವರ ಮನದಿ ತಾನೋರ್ವ ಕಾದಾಡಿ ಜಯಿಸಲ ಹದಳವಿದಕ್ಕೆ
ಅಲ್ವೇ ಕಾದಾಡಿ
ತಾನೋರ್ವ ಕಾದಾಡಿ ಜಯಿಸಲ ಸದಳವಿದಕ್ಕೆ ವಾದಿಸುವುದೇ
ನೀನು ಯಾಕೆ?
ಇನ್ನು ನಾನು ವಾದಿಯಾಗಿ ಯಾವ ಪ್ರಯೋಜನವೂ ಇಲ್ಲ. ಇವಳ ಹತ್ರ ವಾದಿಸಿ ಫಲವಿಲ್ಲ ಅಂತಾಗಿ ಹೋಯ್ತಲ್ಲ. ಒಂದರ್ಥದಲ್ಲಿ ಇವಳು ಇಷ್ಟು ಕೆರಳಬೇಕು ಎನ್ನುವುದಕ್ಕಾಗಿ ನಾನಷ್ಟು ಮಾತಾಡಿದೆ. ನರಕನಿಗೆ ವಿಧಿಯ ವರವೇ ಹಾಗೆ. ಮಾತಾಪಿತೃಗಳು ಜೊತೆ ಸೇರಿ ಹೊಡೆದಾಗ ಮಾತ್ರ ಮರಣ. ಇವಳು ಹೇಗೆ ಎನ್ನು ಎತ್ತ ಎನ್ನುವುದು ಮತ್ತೆ ಗೊತ್ತಾಗಲಿ. ಹಾಗಂತ ಇವಳ ಜೊತೆ ಸೇರಿ ನಾವು ಹೋರಾಟ ಮಾಡಿದ್ರೆ ಮಾತ್ರ ನಾ ಕೊಟ್ಟಂತಹ ಮಾತು ಪೂರ್ಣವಾಗುವುದು. ನಾನು ಓರ್ವನೇ ಹೋಗಿ ಫಲವೂ ಇಲ್ಲ ಎನ್ನುವುದನ್ನು ಅರಿತಿದ್ದೇನೆ. ಅವಳು ಜೊತೆ ಬಂದರೆ ಒಳ್ಳೆಯದು, ಅವಳಾಗಿಯೇ ಬರುವುದು ಒಳ್ಳೆಯದು ಎನ್ನುವುದಕ್ಕಾಗಿಯೇ ಅವಳನ್ನು ಜೊತೆಯಾಗಿ ಕರೆದುಕೊಂಡು ಹೋಗಲು ತೀರ್ಮಾನ ಮಾಡಿ ಆಯ್ತು ನಾನು.
ಇದು ಆಯ್ತಾ?
ಹೇಗೆ ಈಗ ಆಲೋಚನೆ ಮಾಡಿ ಮತ್ತೆ ನಾನು ಒಬ್ಬನೇ ಹೋದ್ರೆ ಎರಡು ವಿಷಯ ಉಂಟು.
ಹೇಗಾಯ್ತು? ಆಲೋಚನೆ ಮಾಡಿದ್ರ? ಹೇಗೆ ಆಲೋಚನೆ ಮಾಡ್ಬೇಕು? ಹ.
ಒಂದು, ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೋದ ಕೆಲಸ ನನ್ನ ಕರ್ಕೊಂಡು ಹೋಗ್ಲಿಲ್ಲಲ್ಲ, ಅದು ಆಗುದೇ ಬೇಡ ಅಂತ ಹೇಳುವಳು ನೀನಲ್ಲ.
ಹ. ಹ. ಅಲ್ಲ.
ಹಾಗಂತ ನನ್ನ ಮನಸ್ಸಿನಲ್ಲೊಂದು ಇರ್ತದಲ್ಲ, ಅಷ್ಟು ಬೇಡಿಕೊಂಡ್ರು ಪಾಪ.
ಹ. ಏನು?
ಆದ ಕಾರಣ ಅಲ್ಲಿ ಹೆದರ್ಲಿಕ್ಕಿಲ್ಲ, ಅಳ್ಲಿಕ್ಕಿಲ್ಲ.
ಹ? ನಾನು ಅಷ್ಟೇನು ಸಂತೋಷದ ಮಗಳಲ್ಲ, ಕ್ಷತ್ರಿಯ ನೀನು, ಶಸ್ತ್ರವಿದ್ಯೆಗಳನ್ನು ಕಲಿತಿದ್ದೇನೆ.
ನಾನು ಸೂಚನೆ ಕೊಡುದಷ್ಟೇ, ಏನು ಇಲ್ಲ ಅಂತ. ಹೌದು ತಾನೆ? ಹೋರಾಟ ಮಾಡೋದಕ್ಕೆ ನೀನು ಬದ್ಧಳೆ, ಸಿದ್ಧಳೆ.
ಆ ಆ ಹೋಗುದೆಯಾ?
ಹಾಗಾದ್ರೆ ಇನ್ಯಾಕೆ ತಡ? ಹೋಗುದು ಎಲ್ಲಿಗೆ?
ಸೀರೆ ಬದಲಾಯಿಸಿ ಹೋಗುದಲ್ವ ನಾವು?
ಏನಕ್ಕೆ? ಇಲ್ಲಿ ಬಾ, ಇಲ್ಲಿ ಬಾ.
ಅಷ್ಟು ದೂರ ಕರ್ಕೊಂಡು ಹೋಗ್ತೀವಿ, ಒಂದು ಚಂದದ ಸೀರೆ ಹಾಕೊಂಡು ಹೋಗುದಪ್ಪ.
ನೀನಾಗ ಎಂತ ಹೇಳಿದ?
ಮೊದಲು ದೇವಲೋಕಕ್ಕೆ ಹೋಗುದಲ್ವ?
ನೀನಾಗ ಏನ್ ಹೇಳಿದ್ದು?
ಏನು ಹೇಳಿದ್ದು?
ನನ್ನನ್ನು ನನ್ನನ್ನು ರಕ್ಷಿಸಲಿಕ್ಕೆ ನನ್ನ ಗಂಡ ನೀವಿದ್ದೀರಾ ಇಲ್ವಾ ಅಂತ.
ಹೌದು.
ನಿನ್ನನ್ನು ರಕ್ಷಿಸಲಿಕ್ಕೆ ನಾನಿದ್ದೇನೆ.
ಹ.
ನಿನ್ನ ನಿನ್ನ ನನ್ನ ಹಿಂದೆ ನಿಲ್ಲುವುದಷ್ಟೇ ನಿನ್ನ ಕೆಲಸ.
ಹ, ಹ.
ಹೌದು ತಾನೆ?
ಮಾತಾಡಬಾರ್ದನ?
ಮಾತಾಡ್ಲಿಕ್ಕಿಲ್ಲ.
ಆಯ್ತಾಯ್ತು.
ನೋಡು, ವೈನತೇಯ ಸಿದ್ಧನಾಗಿದ್ದಾನೆ.
ಹ, ಹ.
ಈರ್ವರನ್ನು ಹೊತ್ತು ತಿರುಗುವುದು ಎನ್ನುವಂತ ಸಂಭ್ರಮದಲ್ಲಿದ್ದಾನೆ.
ಹ, ಹ.
ಇನ್ಯಾಕೆ ತಡ?
ಹ.
ಕೊಡುಕೈ ಏರುವ ಏರುವ.